ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನ ಅಡಿಯಲ್ಲಿ ಬರ್ತಕ್ಕಂತಹ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿಯ ಮಿನಿಟಿನಲ್ಲಿ ಮೆಗಾ ಮಾಹಿತಿ. ಲಿಂಬೆಯಲ್ಲಿ ಇಂಥ ಸುರಂಗಗಳು ನಾವು ಸಾಕಷ್ಟು ನೋಡ್ತಾ ಇದ್ದೇವೆ. ಇದು ಎಲೆಗಳ ಮೇಲೆ, ಚಿಗುರು ಎಲೆಗಳ ಮೇಲೆ ಬರ್ತದೆ. ಇದು ಒಂದು ಪತಂಗ ಜಾತಿಗೆ ಸೇರ್ತಕ್ಕಂಥ ಒಂದು ಕೀಟ ಅಂತೇಳಿ ಹೇಳ್ಬೋದು. ಇದಕ್ಕೆ ಎಲೆ ಸುರಂಗ ಕೀಟ ಅಂತೇಳಿ ಕರೀತಾರೆ. ಇದು ತನ್ನ ತತ್ತಿಗಳನ್ನು ಒಂದೊಂದೊಂದೊಂದಾಗಿ ಎಲೆಗಳ ಕೆಳಭಾಗದಲ್ಲಿ ಇಡ್ತೈತಿ, ಮೇಲ್ಭಾಗದಲ್ಲಿ ಇಡ್ತೈತಿ. ಇದರಿಂದ ಬಂದಂಥ ಮರಿ ಹುಳುಗಳು ಒಳಗೆಲ್ಲ ಕೊರೆದು ತಿಂತಕ್ಕಂಥ ಕೆಲಸವನ್ನು ಮಾಡ್ತದೆ. ಆಮೇಲೆ ಭಾಳ ಸಣ್ಣದಿರೋದ್ರಿಂದ ಹಿಂದೆ ನಮಗೇನು ಹಿಕ್ಕಿ ಹಿಕ್ಕಿ ಬಿಟ್ಟಂಗೆಲ್ಲ ಕರ್ರಗೆಲ್ಲ ಲೈನ್ ಬಿದ್ದಂಗೆ ಕಾಣಿಸ್ತಿರ್ತದೆ ಎಲೆಗಳ ಕೆಳಭಾಗದಲ್ಲಿ. ಇದು ಸಿಕ್ಕಾಪಟ್ಟೆ ಎಲೆಗಳ ಮ್ಯಾಗನೂ ಆಗ್ತೈತಿ, ಆಮೇಲೆ ಕೆಳಗೂ ಆಗ್ತೈತಿ. ದೂರಿಂದ ನೋಡಿದ ಕೂಡಲೇ ಮಿಂಚು ಮಿಂಚಾದಂಗೆ ಕಾಣಿಸ್ತೈತಿ. ಈ ಕೀಡೆ ಅವಸ್ಥೆಯನ್ನು ಮುಗಿದುಕೊಂಡು ಕೋಶ ಹೊಂದಲು ಏನಾಗ್ತೈತಪ್ಪ ಅಂದ್ರೆ, ಅದು ಒಂದು ಸುರಂಗದಿಂದ ಹೊರಗೆ ಬಂದು ಎಲೆಯ ಅಂಚಿನಲ್ಲಿ ಕುತ್ಕೊಂಡು ಎಲೆಗಳನ್ನು ಮುಟ್ರು ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತದೆ. ಅಂದ್ರೆ ಅಂಚಿನಿಂದ ಒಳಗಡೆವಾಗಿ ಮುಟ್ರಾಗ್ತವೆ, ಅಲ್ಲೇ ಒಂದು ಕೋಶಾವಸ್ಥೆ ಹೊಂದ್ತದೆ. ಈ ಚಿಗುರು ಎಲೆಗಳ ಮೇಲೆ, ಸಣ್ಣ ಸಸಿಗಳ ಮೇಲೆ ಇದರದ್ದು ಒಂದು ಬಾಧೆ ಜಾಸ್ತಿ ಆಗಿರ್ತೈತಿ. ಬೆಳೆದ ಗಿಡಗಳ ಮೇಲೆ ಇದರ ಬಾಧೆ ಅಷ್ಟೊಂದು ಕಡಿಮೆ. ಅದಕ್ಕೆ ಇದಕ್ಕೆ ನಿರ್ವಹಣೆ ಮಾಡಲಿಕ್ಕೆ ನಾವು ಕ್ಲೋರೆಂಟ್ರಿನೋಪ್ರೋಲ್ ಅಂತಕ್ಕಂಥ ಒಂದು ಕೀಟನಾಶಕ ಪಾಯಿಂಟ್ ಒಂದು ಐದು ಎಮ್ ಎಲ್, ಇಮ್ಡಾಕ್ಲೋಪಿಡ್ ಅಂತಕ್ಕಂಥದ್ದು point two five M L, ಫೆನ್ವಲ್ rate ಅಂತಕ್ಕಂಥದ್ದು ಒನ್ ಎಮ್ ಎಲ್ ಅಥವಾ ಬೇವಿನ ಬೀಜದ ಕಷಾಯವನ್ನು ಸಿಂಪಡಣೆ ಮಾಡ್ಬೋದು.